Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನೀಗ ಪರವಾಗಿಲ್ಲ. ಕರೆಕ್ಟಾಗಿ ಹೇಳ್ಬೇಕಂದ್ರೆ ಒಂದು 8 ದಿನ ಆಯಿತು ನಾನು ವೀಡಿಯೋಸ್ನ ಹಾಕ್ತೇನೆ. ಇಷ್ಟು ಇದರಲ್ಲಿ ನಾನು ಇಷ್ಟು ದಿನ ಗ್ಯಾಪ್ ತೊಗೊಂಡಿದ್ದು ಇದೇ ಫಸ್ಟು. ನಾನು ಏನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ನೋ ಆ ಸ್ಟಾರ್ಟ್ ಆದಾಗಿಂದ ಇವಾಗಲೇ ನಾನು ಇಷ್ಟೊಂದು ಗ್ಯಾಪ್ನ ತೊಗೊಂಡಿದ್ದು. ಸೊ ಯಾವ ಕಾರಣಕ್ಕೆ ತೊಗೊಂಡೆ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಸ್ವಲ್ಪ ಶಾರ್ಟ್ ವಿಡಿಯೋನೇ, ಓಕೆನಾ? ಜಾಸ್ತಿ ಏನು ಮುಚ್ಚಿಡೋಂಥದ್ದೇನೂ ಇಲ್ಲ. ಸ್ವಲ್ಪ ಆರೋಗ್ಯದಲ್ಲಿ ತೊಂದರೆ ಆಯಿತು. ಇದು ಒಂದು ವಾರದಿಂದನೂ ಕೂಡ ಯಮ ಹಿಂಸೆನೇ ಪಟ್ಬಿಟ್ಟಿದ್ದೀನಿ. ತುಂಬ ಜನ ಕಾಮೆಂಟ್ಸ್ ಮಾಡ್ತಾಯಿದ್ರಿ, ಅಕ್ಕ ಕಾಮೆಂಟ್ಸ್ಗೆ ರಿಪ್ಲೈ ಮಾಡಲ್ಲ, ನಾವು ನಿಮ್ಮ ಕಾಮೆಂಟ್ಸ್ ಮಾಡ್ತೀವಿ, ಏನಾಯಿತು, ವಿಡಿಯೋಸ್ ಹಾಕಿ ಅಂತ ಎಲ್ಲ ಕಾಮೆಂಟ್ಸ್ ಮಾಡ್ತಾಯಿದ್ರು. ಹಾಗೆ ನನ್ನ ಪರ್ಸ್ನಲ್ ನಂಬರ್ ಇರೋರೆಲ್ಲ ಕೂಡ ನನ್ನ ಕಾಮೆಂಟ್ ಅಂದರೆ ಮೆಸೇಜ್ ಮಾಡ್ತಾಯಿದ್ರು, ಫೋನ್ ಮಾಡೆಲ್ಲ ವಿಚಾರಿಸ್ಕೊಂಡ್ರು. ಎಲ್ರಿಗೂ ಕೂಡ ತುಂಬ ತುಂಬಾ thanks ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ. ಹಾಗೆ ಯಾರೆಲ್ಲ ಕಾಮೆಂಟ್ಸ್ ಹಾಕಿದ್ರೋ ಅವ್ರಿಗೆ ಯಾರಿಗೆ ನಾನು ರಿಪ್ಲೈ ಮಾಡಿಲ್ವೋ ದಯವಿಟ್ಟು ಕ್ಷಮಿಸಿ, ಇವಾಗಿರೋಂಥ ಸಿಚುವೇಶನಲ್ಲಿ ಹಂಗಿದ್ದೀನಿ ಅದಕ್ಕೋಸ್ಕರ. ಸೊ ಏನಾಯಿತು ಅಂತಂದರೆ, ಇವಾಗ ಒಂದು ವೀಕಿಂದ ನನಗೆ ಸ್ವಲ್ಪ ಡೈಜೆಷನ್ ಪ್ರಾಬ್ಲಮ್ ಥರ ಆಗಿ ಸ್ವಲ್ಪ ಹೊಟ್ಟೆ ನೋವು, ಒಂಥರ ವಾಮಿಟಿಂಗು, ಲೂಸ್ ಮೋಷನ್ ಆ ಥರ ಎಲ್ಲ ಆಗ್ತಾಯಿತ್ತು. ಹೋಗಿ ಹಾಸ್ಪಿಟಲ್ಗೆಲ್ಲ ತೋರಿಸ್ಕೊಂಡಾದ್ಮೇಲೆ ತೋರಿಸ್ಕೊಂಡಾದ್ಮೇಲೆ ಸ್ವಲ್ಪ ಕ್ಯೂರ್ ಆಯಿತು. ಅದಾಗಿ ಒಂದು 3-4 ದಿವಸದಿಂದ ನನಗೆ ಒಳಗಡೆನೆ ಸ್ವಲ್ಪ ಜ್ವರ ಅನ್ನೋದೆಲ್ಲ ಸ್ಟಾರ್ಟ್ ಆಯಿತು. ಆವಾಗ ತೋರಿಸ್ಕೊಂಡೆ, ಒಂದು 2 ಕಡೆ ಚೆಕಪ್ ಎಲ್ಲ ಮಾಡಿಸ್ಕೊಂಡೆ, ಅದು ಹುಷಾರಾಗ್ತಾನೆ ಇರಲಿಲ್ಲ. ಸೊ ನಿನ್ನೆ ನಾನು ಮತ್ತೆ ನನ್ನ ಫ್ರೆಂಡೆಲ್ಲ ಬಂದು ಮನೆಗೆ ನೋಡಿಕೊಂಡು ನನ್ನ ಕರ್ಕೊಂಡೋಗಿ ಹಾಸ್ಪಿಟಲ್ಗೆ, ಅವ್ರಿಗೆ ಗೊತ್ತಿರೋಂಥ ಹಾಸ್ಪಿಟಲ್ ಕರ್ಕೊಂಡು ಹೋದ್ರು. ಕರ್ಕೊಂಡೋಗಿ ಅಲ್ಲಿ ಚೆಕಪ್ ಮಾಡಿಸಿದ್ರು. ಅವರು ಇಮಿಡಿಯೇಟ್ಲಿ ಬ್ಲಡ್ ಟೆಸ್ಟಿಗೆ ಬರ್ಕೊಟ್ರು. ಬ್ಲಡ್ ಟೆಸ್ಟ್ ಮಾಡಿಸಿ ಅಮ್ಮ, ಒಂದು ವೀಕಿಂದ ನಿಮ್ಗೆ ಈ ಥರ ಆಗ್ತಾಯಿದೆ ಅಂತ ಹೇಳ್ತಿದ್ರಲ್ವ, ಬ್ಲಡ್ ಟೆಸ್ಟ್ ಮಾಡಿಸಿಲ್ಲ ನೀವು, ಬ್ಲಡ್ ಟೆಸ್ಟ್ ಮಾಡಿಸ್ಕೊಳ್ಳಿ ಅಂತಂದರು. ಸರಿ ಆಯ್ತು ಅಂತ ಹೇಳ್ಬಿಟ್ಟು ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಡೆ. ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಡಾದ್ಮೇಲೆ ರಿಪೋರ್ಟಲ್ಲಿ ನನಗೆ ಸ್ವಲ್ಪ ಇವಾಗ ಏನಂತಾರೆ ಟೈಫಾಯ್ಡ್ ಜ್ವರ ಸ್ಟಾರ್ಟ್ ಆಗಿದೆ ಅಂತ ಹೇಳಿದರು. ಹಾಗಾಗಿ ಅಲ್ಲೇ ಇದು ಡ್ರಿಪ್ಪಿಂದ ಹಾಕಿದ್ದಾರೆ. ನಿನ್ನೆ ಹೋಗಿದ್ವಲ್ಲ, ಸೊ ನಿನ್ನೆ ಹೋದ್ಮೇಲೆ ಅದು ಗ್ಲೂಕೋಸ್ ಎಲ್ಲ ಹಾಕ್ಬಿಟ್ಟು 3 ಡೇಸ್ ಬರಬೇಕು. ಬೆಳಿಗ್ಗೆ ಒಂದ್ಸಲ, ಸಂಜೆ ಒಂದ್ಸಲ, ಬೆಳಿಗ್ಗೆ ಒಂದ್ಸಲ, ಸಂಜೆ ಒಂದ್ಸಲ ಈ ಥರ ಬಂದುಬಿಟ್ಟು ಡ್ರಿಪ್ಸ್ ಹಾಕ್ಸ್ಕೋಬೇಕು. ಹಾಗಾಗಿ ಇದನ್ನು ಕೈಯಲ್ಲೇ ಇಂಜೆಕ್ಷನ್ ಹಾಕಿ ಕೈ ಬಿಡ್ತೀವಿ, ಇಲ್ಲ ಅಂತಂದರೆ ಪದೇ ಪದೇ ನಾವು ಚುಚ್ಚಿ ನೋವು ಮಾಡಬೇಕಾಗತ್ತೆ. ಅದಕ್ಕೆ ಇದು ಒಂದು 3 ಡೇಸ್ ಇರಲಿ ನಿಮ್ಮ ಕೈಯಲ್ಲಿ ಅಂತ ಹೇಳಿದರು. ಸರಿ ಅಂತ ಹೇಳ್ಬಿಟ್ಟು ಇವಾಗ ಇದನ್ನ ಹಾಕ್ಸ್ಕೊಂಡ್ ಬಂದಿದ್ದೀನಿ.
ನಿನ್ನೆ ಹೋಗಿದ್ನಲ್ಲ, ಸೊ ನಿನ್ನೆಗಿಂತ ಇವತ್ತು, ನಿನ್ನೆಗೂ ಇವತ್ತಿಗೆ ಹೋಲ್ಸ್ಕೊಂಡ್ರೆ ತುಂಬ ಬೆಟರು. ನಿಜವಾಗ್ಲೂ ತುಂಬ ಚೆನ್ನಾಗಿದ್ದೀನಿ. ತುಂಬ ತಲೆಭಾರ ಆಗ್ತಾಯಿತ್ತು, ಎಲ್ಲ ಫುಲ್ ತಲೆಭಾರ, ತಲೆ ಗಿಮ್ ಅನ್ನೋದು, ಒಂಥರ ಹೊಟ್ಟೆ ಹಸುವಾದರೂ ಕೂಡ ವಾಮಿಟಿಂಗ್ ಬಂದಂಗೆ ಆಗೋದು, ಆ ಥರ ಎಲ್ಲ ಆಗ್ತಾಯಿತ್ತು. ಬಟ್ ಇವತ್ತು ನಿನ್ನೆಗಿಂತ ಇವತ್ತು ಹೋಲ್ಸ್ಕೊಂಡ್ರೆ ಬೆಟರ್. ನಾನು ಆರಾಮಿದ್ದೀನಿ, ಚೆನ್ನಾಗಿದ್ದೀನಿ. ಎಲ್ರಿಗೂ ಕೂಡ ತುಂಬ thanks. ಯಾರೆಲ್ಲ ನಾನು ಕಾಲ್ ಮಾಡಿ ನನ್ನ ಆರೋಗ್ಯದ ಬಗ್ಗೆ ಎಲ್ಲ ವಿಚಾರಿಸಿದ್ರೆ ಅವ್ರಿಗೆ ತುಂಬ thanks. Especially Varija ಅಕ್ಕ, ವಾರಿಜಾ ಅಕ್ಕಂಗೆ ನಾನು ನಿಜವಾಗ್ಲೂ thanks ಹೇಳಲೇಬೇಕು. ಯಾಕಂದರೆ ಅವರು ನನಗೆ ಈ ಥರ ಹುಷಾರಿಲ್ಲ ಅಂತ ಹೇಗೆ ಗೊತ್ತಾದ ತಕ್ಷಣವೇ ಅವ್ರು ಮಾಡೋಂಥ ಕೆಲಸ ಬಿಟ್ಬಿಟ್ಟು, ಅವರು ಪಾಪ ಧಾರವಾಡದಲ್ಲಿರೋದು, ಅವ್ರು ನನಗೆಲ್ಲ ಕಾಲ್ ಮಾಡಿ ಮಾತಾಡಿ ಧೈರ್ಯ ತುಂಬಿದರು. ಅಶ್ವಿನಿ, ನಿನಗೆ ನಿಮ್ಮ ಜೊತೆ ರಾಯರಿದ್ದಾರೆ, ನೀವು ತಲೆ ಕೆಡಿಸ್ಕೋಬೇಡಿ, ನೀವು ಆರಾಮಾಗ್ತೀರಾ ಅಂತ ಹೇಳಿ ಧೈರ್ಯ ತುಂಬಿದರು. ವಾರಿಜಾ ಅಕ್ಕ ತುಂಬ ತುಂಬ thanks. ಹಾಗೆ ನಿಮ್ಮಮ್ಮ ಅವ್ರಿಗೂ ಕೂಡ ತುಂಬ thanks. So aunty ಅವ್ರಿಗೂ ಕೂಡ ನನ್ನ ಕಡೆಯಿಂದ thanks ಅಂತ ಹೇಳ್ಬಿಡಿ. ಇಬ್ಬರು ಎಷ್ಟು ಪ್ರೀತಿ ವಿಶ್ವಾಸದಿಂದ ನನಗೆ ಇದು ಮಾಡ್ತಾಯಿದ್ದಾರೆ ಅಂದರೆ ತುಂಬ ಒಂದು ಮನೆಯವ್ರ ಥರ ನನ್ನ ಟ್ರೀಟ್ ಮಾಡ್ತಾರೆ. ನನಗೆ ವಾರಿಜಾ ಅಕ್ಕ ನೋಡಿದ್ರೆ ಯಾವುದೋ ಜನದಲ್ಲಿ ನನ್ನ ಅಕ್ಕ ಆಗಿದ್ರೇನೋ ಅನ್ನೋ ಥರ ಫೀಲ್ ಆಗುತ್ತೆ, ಆ ಥರ ನನಗೆ ಟ್ರೀಟ್ ಮಾಡ್ತಾರೆ. ಅವರು ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ಎಷ್ಟು ಚೆನ್ನಾಗಿ ನನಗೆ ಹೇಳ್ತಾರೆ ಅಂದರೆ ತುಂಬ ಖುಷಿ ಆಗುತ್ತೆ ಅವ್ರ ಮಾತುಗಳನ್ನ ಕೇಳೋದಕ್ಕೆ. ಹಾಗೆ ಜ್ಯೋತಿ ಅಂತ ಹೇಳ್ಬಿಟ್ಟು, ಜ್ಯೋತಿ ಅವರೇ ನಿಮಗೂ ಕೂಡ ತುಂಬ thanks. But ಮಾತಾಡೋಕ್ಕಾಗ್ತಾ ಇಲ್ಲ ಈ ಮಧ್ಯೆ, ನನಗೆ ಹುಷಾರು ಕೂಡ ಇರಲಿಲ್ಲಲ್ಲ, ಹಾಗಾಗಿ ಮಾತಾಡೋಕ್ಕಾಗಲಿಲ್ಲ. ಬಟ್ ನಿಮ್ಮ ಕಾಮೆಂಟ್ಸ್ ಎಲ್ಲ ನೋಡಿದ್ದೀನಿ, ನಿಮ್ಮ ಮೆಸೇಜಸ್ ನೋಡಿದ್ದೀನಿ, ರಿಪ್ಲೈ ಮಾಡಿಲ್ಲ ಅಂದರೆ ದಯವಿಟ್ಟು ಬೇಜಾರಾಗಬೇಡಿ. ಆದಷ್ಟು ಬೇಗ ನಿಮಗೂ ಕಾಲ್ ಮಾಡಿ ನಾನು ನಿಮ್ಮ ಜೊತೆನೂ ಕೂಡ ಮಾತಾಡ್ತೀನಿ, ಆಯಿತಾ? ಸೊ ಎಲ್ರಿಗೂ ತುಂಬ thanks. ಆದಷ್ಟು ಬೇಗ ವೀಡಿಯೋಸ್ನ ಹಾಕ್ತೀನಿ. ಡೆಫಿನೆಟ್ಲಿ ನಾಳೆಯಿಂದಾದರೂ ನಾನು ಟ್ರೈ ಮಾಡ್ತೀನಿ. ನನಗೆ ಬಿಡೋದಕ್ಕೆ ಇಷ್ಟ ಇಲ್ಲ, ಯಾಕಂದರೆ ಕಷ್ಟಪಟ್ಟು ಮಾಡ್ಕೊಂಬಂದಿರೋವಂಥದ್ದು, ನಾನು ಕಷ್ಟಪಟ್ಟು ಇಷ್ಟಪಟ್ಟು ಮಾಡ್ಕೊಂಬಂದಿರೋವಂಥದ್ದು, ಅಂಥದ್ದನ್ನು ಬಿಡೋದಕ್ಕೆ ನನಗೆ ಇಷ್ಟ ಇಲ್ಲ. ನಿಮ್ಮ ಪ್ರೀತಿ ವಿಶ್ವಾಸ ಯಾವಾಗಲೂ ನನ್ನ ಮೇಲೆ ಸದಾ ಇರಲಿ, ಹಾಗೆ ನಿಮ್ಮ ಬ್ಲೆಸ್ಸಿಂಗ್ಸ್ ಕೂಡ ನನ್ನ ಮೇಲೆ ಇರಲಿ ಅಂತ ಹೇಳಿ ಕೇಳ್ಕೊತೀನಿ. ಆದಷ್ಟು ಬೇಗ ಹುಷಾರಾಗಿ ಮತ್ತೆ ವೀಡಿಯೋಸ್ನ ಸ್ಟಾರ್ಟ್ ಮಾಡ್ತೀನಿ, ಓಕೆನಾ? Thanks ಎಲ್ಲರೂ ನನ್ನ ಬ್ಲೆಸ್ಸಿಂಗ್ಸ್ ಕೊಟ್ಟಿದ್ದಕ್ಕೆ, ನನ್ನ ಆಶೀರ್ವಾದ ಮಾಡಿದ್ದಕ್ಕೆ thanks.